ನಮಸ್ಕರಿಸುತ್ತಾ ಹಾಗೂ ಇಲ್ಲಿ ಎಲ್ಲರೂ ಕೂಡಿದ ಎಲ್ಲ ಸಂಘಗಳಿಗೆ ಹಾಗೂ ಪಕ್ಷ ಇಲ್ದ, ಯಾವುದು ಪಕ್ಷ ಭಾವ ಭೇದ ಇಲ್ದ ಎಲ್ಲ ರೈತರ ಸಂಘಕ್ಕೆ ಹಾಗೂ ಎಲ್ಲ ಈ ಸಂಘಗಳ ವತಿಯಿಂದ ಈ ಒಂದು ಸ್ಟ್ರೈಕ್ ಮಾಡೋದಕ್ಕೆ ಎಲ್ಲರಿಗೂ ಧನ್ಯವಾದ ಹೇಳ್ತೇನೆ. ಇದು ನಮ್ಮ ದೇಶದ ಪರಂಪರೆ. ಎಲ್ಲಿ ಒಂದು ಸಮಾಜ, ಒಂದು ದೇಶದಲ್ಲಿ ಹಿಂದುಳಿಕತ್ತಿತ್ತು ಅಂದ್ರ, ಅನ್ಯಾಯ ಆಗಕತ್ತಿತ್ತಂದ್ರ ಇಡೀ ಎಲ್ಲ ಸಂಘಟನೆಗಳು ಅದಕ್ಕೆ ಸಪೋರ್ಟ್ ಮಾಡ್ತಾರ. ಇದು ನಮ್ಮ ದೇಶ, ಭಾರತ ದೇಶದ ಒಂದು ಪರಂಪರೆ ಆಗ್ಬೇಕು. ಬಂಧುಗಳೇ, ಈಗ 7 ದಿವಸ ಆಯ್ತು, ನೀವೆಲ್ಲರೂ ನೋಡಕತ್ತೀರಿ. ಏನ ಈ ರೈತ ಚಳವಳಿಕೆ ಶ್ರೀ ಪೂಜಾರಿ ಸರ್ ಹಾಗೂ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ನಡೆಯಕತ್ತೈತಿ. ಈಗ ಏನು ಒಂದ್ ಸಾದಾ ಚಳವಳಿಕೆ ಇಲ್ಲ. ಬಹುಶಃ ಈಗ ನಾನು ಒಂದ್ 2 ದಿವಸ ಅಲ್ಲಿ ಹೋಗಿನೋ, ಅಲ್ಲಿ ನೋಡಕತ್ತೀನಿ ನಾನು, ದಿವ್ಸ ದಿವ್ಸ ಮಂದಿ ಕಡಿಮೆ ಆಗುವಂತಾರೆ ಹೆಚ್ಚಾಗಕತ್ತೈತಿ. ಇಡೀ ಜಿಲ್ಲಾನ್ಯಾಗ, ಇಡೀ ತಾಲೂಕ್ ಕಡೆ ಎಲ್ಲ ತಾಲೂಕ್, ಮೊನ್ನೆ ಅಥಣಿ ಆಯ್ತು, ಚಿಕ್ಕೋಡಿ ಆಯ್ತು, ಈಗ ರಾಯಬಾಗ್ ಬಂದ್ ಮಾಡಿದಾರು. ಇದೇ ರೀತಿಲೇ ಅವ್ರಿಗೆ ಒಂದ್ ಸಂದೇಶ ಹೋಗೈತಿ ಖರೆ, ಯಾಕೋ ಅವ್ರು ಮಲಿವಾಲಾಗಿದಾರೆ. ಇನ್ನ ಅವ್ರಿಗೂ ಇನ್ನ ಆದ್ರೂ ಬುದ್ಧಿ ಬರ್ಬೇಕ. ಇದು 7 ದಿವಸ ಅಟ್ಟ ಸೀಮಿತ ಆಗಂಗಿಲ್ಲ. ಬಹುಶಃ ನನ್ನ ಅನ್ಸೋ ಮಟ್ಟಿಗೆ ಈಗ 10-15 ವರ್ಷನ್ಯಾಗ ಈ ಬಹುಶಃ ಇದು ಫಸ್ಟ್ ಟೈಮ್ ಈಗ ಇಟ್ಟು ಜೋರ್ಲೆ ಚಳವಳಿಕೆ ಆಗೈತೆ. ಈ ಚಳವಳಿಕೆ ಬಹುಶಃ ಇಡೀ ಕರ್ನಾಟಕ ಅಲ್ಲ, ಇಡೀ ಭಾರತ ದೇಶನಾಗ ಎಲ್ಲ ಕಡೆ ಆಗೋದಿತ್ತು. ಈಗ ಇವ್ರ ಯಾರ್ಕರ್ತ 3500 ರೂಪಾಯಿ ಕಬ್ಬಿನ ಬೆಲೆ ಕೊಡ್ಲಿಲ್ಲ ಅಂದ್ರ, ಒಂದು ಕಡೆ ನಿಮ್ಗೂ ಗುರ್ತಿರ್ಲಿ, ಕನಿಷ್ಠ 55% ಹಿಡ್ಕೊಂಡು 60% ಭಾರತ ದೇಶದ ಪ್ರಜಾ ಸೇಫ್ಟಿ ಮಾಡ್ಲಿಕ್ಕೆ. ಮತ್ತೆ ಈ ರೈತರಿಗೆ ಅನ್ಯಾಯ ಆಗ್ತೈತೆ ಅಂದ್ರ ಇವ್ರಿಗೆ ಏನ್ ಅನ್ಬೇಕು ನಾವ? ಈಗ 3500 ಈಗ ಎಲ್ಲ ಲೆಕ್ಕಾಚಾರ ಮಾಡಿ ಹೇಳ್ಕತ್ತಾರ ಅವ್ರು.
ಒಟ್ಟ ಕಬ್ಬಿನ ಬೆಲೆ ಕೊಡೋದು 3500 ರೂಪಾಯಿ. ಹಿಂದೆ ಬ್ರಿಟಿಷರ ಕಾಲದಾಗ ಒಂದು ಮಾತು ಹೇಳಿದ್ರು, ಬ್ರಿಟಿಷ್ ಅಧಿಕಾರಿ ಹೇಳಿದ್ರು. ಯಾನ್ ಹೇಳಿದಂದ್ರೆ ರೈತ ಸಾಲದಾಗ ಹುಟ್ಟಿ ಸಾಲದಾಗ ಸಾಯತಾನಂತ. ಆ ನಿಟ್ಟಿನಾಗ ಈಗ ನಮ್ಮಂತ ಆಳುವಂತ ಪ್ರಜಾಪ್ರಭುತ್ವದಾಗ ನಮ್ಮ ಕಾರ್ಖಾನೆ ಮಾಲೀಕರು ನಮ್ಮನ್ನ ಹೆಂಗ ತುಳಿಯಾತಾರು, ರೈತರನ್ನ ಹೆಂಗ ಬೀದಿ ಕುಣ್ಸಾತಾರು. ನೀನು ಶಿವಾನಂದ ಪಾಟೀಲ್ ಸಕ್ಕರೆ ಕಾರ್ಖಾನೆ ಸಚಿವರು ಒಂದು ಮಾತು ಹೇಳಿದ್ರು. ಏನ್ ಹೇಳಿದ್ರಂದ್ರ ನಮ್ಮ ಕಾರ್ಖಾನೆ ಲುಕ್ಸಾನದಾಗ ಬಿದ್ದೈತ. ಕಾರ್ಖಾನೆ ಲುಕ್ಸಾನದಾಗ ಬಿದ್ದಿತ್ತಂದ್ರ ಹೇಳ್ರಪ್ಪ, ನಮ್ಮ ರೈತರ ಪಟ್ಟಿ ಹಾಕಿ ನಿಮಗ ನಾವು ಕಾರ್ಖಾನೆ ಶುರು ಮಾಡ್ತೇವ್. ಮತ್ ಅದೇ ರೀತಿ ನೋಡಿದಾರ ಇನ್ ನಮ್ಮ ರೈತರ ನೆತ್ತಿ ಬಿಸಿಲಾಗ ಸುಡಾತೈತಿ. ಆ ಸಚಿವ ಏನು ಗೊತ್ತಾಲಿ, ಎಸಿದಾಗ ಕೂತ್ ಮಾತಾಡತಾನ. ಅದೇ ರೀತಿ ನೋಡಿದ್ರೆ ನಮ್ಮ ರೈತರ ಇನ್ಕತಕ ಹೆಂಗ್ ಹೋರಾಟ ನಡೆಸಿದ್ವು ಅಂದ್ರ ನಾವ ಬರೇ ಒಂದ್ ಜಾಲಿ ಮುಳ, ಒಂದ್ ಪಿರಂಗಿ ಜಾಲಿ ಮುಳದಾಗ ನಡ್ಸಿದ್ವು. ಏನ್ ಹಂಗ ನಡ್ಸೋದ್ ಬೇಡ, ಹೆಂಗ ನಡ್ಸೋದ್? ಲೆಕ್ಕಿನ ಮುಳದಾಗ ನಡ್ಸೋನು. ಎಕಡೆ ಹೊಳ್ಳಿ ಎಕಡೆ ಸುತ್ತಬೇಕು ನಮ್ಮದು. ಅನ್ಕತಕ ನಾವು 3500 ರೂಪಾಯಿ ಆಗೋದಿಲ್ಲ. ಭ್ರಷ್ಟ ಕಾರ್ಖಾನೆ ಮಾಲೀಕರಿಗೆ, ಭ್ರಷ್ಟ ಕಾರ್ಮಿಕ, ಭ್ರಷ್ಟ ಕಾರ್ಖಾನೆ ಮಾಲೀಕರಿಗೆ. ಅದೇ ರೀತಿ ನೋಡಿದ್ರೆ ಈ ಹೋರಾಟಕ್ಕೆ ನಾವು ಯಾರ್ಯಾರು ಬಂದವ ಅಂದ್ರ ರೈತರ ಅಟ್ಟ ಬಂದವು. ಇನ್ನ ರೈತರು ಹುಲಿಗಳು ಮನ್ಯಾಗ ಸಾಕಿದಾರ. ಹೆಂಗ ಸಾಕಿದಾರಪ್ಪ ಅಂದ್ರ ಕೂಡಿಸಿ ಸಾಕಿದಾರ. ಈ ರಾಯಬಾಗ ತಾಲೂಕಿನಾಗ 59 ಹಳ್ಳಿಗಳದಾವ. 59 ಹಳ್ಳಿದಾಗ ಎಡ್ಡೆಡ್ ಸಾಲಿಗಳದಾಗ 300 300 ಹುಡುಗರು ಬಂದ್ರೆ ಬಿ 35,000 ಹುಡುಗರು ರಾಯಬಾಗದಾಗ ಕೊಡ್ತಾರ. ಹಂಗ ಇಡೀ ಕರ್ನಾಟಕದಾಗ ಎಲ್ಲಾ ಕೂಡಿದ್ರ ಈ ರೈತ ಹೋರಾಟ ಒಂದು ಮಹಾಯುದ್ಧ ತರ ಗಂಭೀರವಾಗಿ ನಡೀತೈತಿ ಅಂತ ಹೇಳಿ ಅನ್ನೋದು ಎರಡು ಮಾತು ಮುಗಿಸ್ತೀನಿ.